ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ, H D F C bank ನಾಲ್ಕನೇ ಅಡ್ಡ ರಸ್ತೆ, ಕೆಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ. ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ರೀಲರ್ಸ್ ಅಸೋಸಿಯೇಷನ್ ವತಿಯಿಂದ ಫ್ರೂಟ್ಸ್ ಮತ್ತು ಸಿಹಿ ವಿತರಣೆ. ಮೊಹಮ್ಮದ್ ಪೈಗಂಬರ್ ರವರ ಒಂದು ಸಾವಿರದ ಐನೂರು ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ಹಣ್ಣು ಹಂಪಲು ಮತ್ತು ಸಿಹಿ ವಿತರಣೆ. ಚಿಂತಾಮಣಿ ನಗರದ ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ಇಂದು ರೀಲರ್ಸ್ ಅಸೋಸಿಯೇಷನ್ ವತಿಯಿಂದ ಮೊಹಮ್ಮದ್ ಪೈಗಂಬರ್ ರವರ ಹುಟ್ಟುಹಬ್ಬ ಹಾಗೂ ಈದ್ ಮಿಲಾದ್ ಪ್ರಯುಕ್ತವಾಗಿ ರೈತರಿಗೆ ಮತ್ತು ರೇಷ್ಮೆ ಗೂಡಿನ ಮಾರುಕಟ್ಟೆಯ ರೈತರಿಗೆ, ಸಿಬ್ಬಂದಿಗಳಿಗೆ ರೀಲರ್ಸ್ಗೆ ಸಿಹಿ ತಿಂಡಿ ನೀಡಿ ಹಣ್ಣು ಹಂಪಲು ವಿತರಣೆ ಮಾಡಿ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಿದರು. ಈ ವೇಳೆ ಮಾತನಾಡಿದ ರಿಲರ್ಸ್ ಅಸೋಸಿಯೇಷನ್ ಸದಸ್ಯರಾದ ರಿಯಾಜ್ ಖಾನ್ ಮತ್ತು ಸೈಯದ್ ಖಿಜರ್, ಮೊಹಮ್ಮದ್ ಪೈಗಂಬರ್ ಅವರು ಶಾಂತಿಪ್ರಿಯರು, ದಾನ ಧರ್ಮ, ಪುಣ್ಯ ಕಾರ್ಯಗಳಿಗೆ ಪ್ರೇರಣೆ ನೀಡಿದ ಮಹಾತ್ಮರು ಎಂದರು. ಹಾಗಾಗಿ ನಾವು ಅವರ ಹುಟ್ಟುಹಬ್ಬವನ್ನು ಅವರ ತತ್ವ ಸಿದ್ಧಾಂತಗಳಂತೆ ರೇಷ್ಮೆಗೂಡಿನ ಮಾರುಕಟ್ಟೆಯಲ್ಲಿ ಸಿಹಿತಿಂಡಿಯನ್ನು ನೀಡಿ ಹಣ್ಣು ಹಂಪಲಗಳನ್ನು ವಿತರಿಸಿ ಆಚರಿಸುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ರಿಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಸಿಕೆ ಶಬ್ಬೀರ್, ಅತ್ತರ್ ಬೇಗ್, ಸುಲ್ತಾನ್, ಇಲಿಯಾಜ್ ಖಾನ್, ಶಾಬ್ರೋಜ್, ಜಮೀರ್ ಖಾನ್, ಆರ್ ಕೆ ನಾರಾಯಣಸ್ವಾಮಿ, ನಾಸೀರ್ ಖಾನ್, ಹಾಜಿ ಬಕಶ್, ಎಸ್ ಆರ್ ರಿಯಾಜ್, ನವಾಬ್ ಜಾನ್, ಎಜೆ ಅಮೀರ್, ಎಂ ಫಯಾಜ್ ಅಹಮದ್ ಸೇರಿದಂತೆ ರೈತರು, ರೇಷ್ಮೆಗೂಡಿನ ಮಾರುಕಟ್ಟೆಯ ಸಿಬ್ಬಂದಿ ಮತ್ತಿತರರು ಇದ್ದರು.
बात पे इधर दाना।
मेरी जरूरत नहीं है। हाँ।
हाँ।
ನಮ್ಮ ರೀಲರ್ಸ್ ಅಶ್ ವರ್ಷ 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 ಪೈಗಂಬರ್ ಅವರ ಹುಟ್ಟುಹಬ್ಬವನ್ನು ಎಂಟನೇ ವರ್ಷ ಇದು ರೀಲರು ಮತ್ತು ನಮ್ಮ ಅಸೋಸಿಯೇಷನ್ನಿಂದ ಮತ್ತೆ ರೈತರು ನಮ್ಮ ಸ್ಟಾಫು ಎಲ್ಲ ಸೇರಿ ವರ್ಷ ವರ್ಷ ಮಾಡಿ ಸಿಹಿಯನ್ನು ಹಂಚಿ ಮತ್ತೆ ಟಿಫನನ್ನು ಕೊಡಲಾಗಿದೆ. ಫ್ರೂಟು ಮತ್ತು ಸ್ವೀಟ್ ಎಲ್ಲ ಕೊಟ್ಟು ರೈತರಿಗೆಲ್ಲ ನಾವೆಲ್ಲ ಇದು ಮಾಡ್ತಿದ್ದೀವಿ.
ಅದರಲ್ಲಿ ನಮ್ಮ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಾವಿರದ ಐನೂರು ವರ್ಷದ ಹುಟ್ಟುಹಬ್ಬ ಆಚರಿಸುತ್ತಾ ಇದ್ದೀವಿ. ಅದರಲ್ಲಿ ನಮ್ಮ ನಾವು ಎಲ್ಲ ತುಂಬ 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 ಅದೇನೋ ಒಂದು ಇದು ಹೇಳ್ತಾರೆ, ಆ ಈ ಒಂದು ಸಾವಿರದ ಐನೂರು ವರ್ಷಗಳ ಹುಟ್ಟುಹಬ್ಬವನ್ನು ಆಚರಿಸ್ತೇವೆ. ಹ್ಮ್, ನಾವೆಲ್ಲ ನಸೀಬ್ ಮಾಡಿದ್ದೀವಿ ಎಲ್ಲ ಇದು ನೋಡೋದಕ್ಕೆ. ಈ ಈ ಆಚರಣೆಯನ್ನು ಎಲ್ಲ ರೈತರಿಗೂ ಹಿಂದೂ ಮುಸ್ಲಿಮು ಭೇದ ಭಾವ ಇಲ್ದಿರ ನಾವು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ನಾವು ಸಹಕರಿಸೋದಕ್ಕೆ ತುಂಬ ಧನ್ಯವಾದಗಳು.